ಏನು ಅಂದ್ರೆ
ನಾಯಿ ಮುಟ್ಟಿದ ಮಡಿಕೆ.
ಹೊಡಿತು ನಮ್ಮನೆಯ ಮಡಿಕೆ.
ಇದು ಯಾವ ಮಡಕಿನೇ ಹಂಡಿ ತುಂಬಿಟ್ಟಂಗಾಗಿದೆಯಲ್ಲ ಇದು.
ನಾಯಿ ತುಂಬಿದ ಮಡಿಕೆ ನನಗೂ ಬರ್ತತಿ.
ಏ, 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 ಮಕ್ಕಳು ಹೊಲು.
ಕಾಗಿ ಕಾಗಿ ಕವ್ವ ಯಾರ್ ಕೊಂದಾರವ್ವ?
ಏ, ಮಕ್ಕಳು ಮಕ್ಕಳು. ದೇವ್ರು ಶಾಂತ ಆಗ್ಬೇಕು, ದೇವ್ರು ಶಾಂತ ಆಗ್ಬೇಕು, ದೇವ್ರು ಶಾಂತ ಆಗ್ಬೇಕು,
ಶಾಂತ ಆಗ್ಲಿ ದೇವ್ರು, ಶಾಂತ ಆಗ್ಲಿ. ಅಯ್ಯಪ್ಪ, ಇದಕ್ಕೆ ಯಾರು ಕಾರಣ?
ದೇವ್ರೇ ಶಾಂತ ಆಗ್ಬೇಕು ದೇವ್ರೇ.
ಯಪ್ಪ, ಈಗ ಶಾಂತ ಆಯ್ತು ದೇವ್ರು. ಯಾವ ನಮೂನಿ ಸ್ಟೆಪ್ಪೇ ಮಾರೈತಿ ಹೊಟ್ಟಿಲ್ಲ.
ಗಜಾನನ.
ಹಣ ಬಂತ, ಹಣ ಬಂತ, ಹಣ ಬಂತ. ಇವತ್ತು ಎರಡರಲ್ಲಿ ಒಂದು ನಿರ್ಧಾರ ಆಗ್ಲೇಬೇಕು. ಒಂದೇ ನಾನು, ಇಲ್ಲಾರ ಅವನು, ಲಾಸ್ಟಿಗೆ ಇವನು. ನಾನು ಮತ್ತೆ ಆ ಮಗ ಬಿಡುವುದಿಲ್ಲ. ಎಣ್ಣೆ ಕುಡ್ಕೊಂಡು ಓಡಾಡೋ ಮಗಗೆಲ್ಲ ಯಾವ ನಮೂನಿ ಫೋಕಸ್ ಮರೆಯ. ಎಣ್ಣೆ ಕುಡ್ಕೊಂಡು ಓಡಾಡೋರಿಗೆಲ್ಲ ಇದು ಜೋರ್ ಲವ್ ಮರೆ. ನೀವು ಸಪೋರ್ಟ್ ಬೇರೆ, ಅದಕ್ಕೆ ಹಿಂಗ್ ಹೇಳ್ತಕ್ಕ ನೋಡು ಮತ್ತೆ ಬೇರೆ. ಏನ್ ಹೌದು ಹುಲಿಯ, ಹೌದು ಹುಲಿಯ, ನೀ ಮಾಡಿ ತಡ್ಕ ಹುಲಿಯ. ಏನ್ ಬಂದ ನೋಡು ನೋಡ್ ಗಟ್ಟಿಗೆಟ್ಟಿ ಬಿದ್ದ ಮಗ ಚಾ ಕುಡಿತಿ ಬಿದ್ದೆ ಚಾ.
ಏ
ಇದೆಲ್ಲ ಗತ್ಕ ಬಂದ್ ಸತ್ಯ. ಆ
ನೀ ಯಾರ?
ನಾ ಯಾರ ನಿಮ್ಗೆ ಗೊತ್ತಿಲ್ಲ?
ಹಾ
ನಾ ಮತ್ತೆ ಹೆಂಗ್ ಹೇಳಿ? ಸಂಗೀತ ಸಂಗೀತ ಮಾಡ್ಸೋ ನಾನು ನಿಂಗೆ ನೋಡ್ ಟೈಟ್ ಆತ್. ಏ ತಮ್ಮ, ನಿಂಗ್ ವಿಷಯ ಗೊತ್ತಿಲ್ಲ, ನನ್ನ ನನ್ನ ಲವರ್ ಬರೋ ಟೈಮ್ ಆಯ್ತು, ನೀ ಸುಮ್ಮನೆ ಮನೆ ಹೋಗ್ಬಿಡು.
ಏ ಹಾ ನಿನ್ ಲವ್
ಅವಳು ಎಂತವಳಂದ್ರೆ ನನ್ನ ಜೀವನ.
ದೇವರನ್ನ ನಾನು ಬಿಟ್ಟಿದ್ದಿಲ್ಲ, ನಾನು ಬಿಟ್ಟಿದ್ದಲ್ಲ.
ಇದು ಯಾರು ಬಿಟ್ರು? ಏ
ಏಯ್ ಶ್ರೇಯ್
ತಮ್ಮ ಏ ತುಗಲ್ ವಾಲಿಬಾಲ್ ಕೊಡ್ಲಾ?
ಕುಡಿ ಕಂದ,
ಇದ್ಯಾವ ಕಂದ? ಇದು ಎಲ್ಲಿಂದ ಬಂತ ಈ ನಮನೆ ಕಂದ?
ಒಂದ್ ಬಿಡಿ ಕೊಡ್ರಿ, ಬಿಡಿ ಕಂದಗ.
ಇದು ಒಂಬತ್ತು ತಿಂಗಳು ಹುಟ್ಟು ಕಂದಲ್ಲ, ಹನ್ನೆರಡು ತಿಂಗಳಾಗ್ಬಿದ್ದಿದೆ ಇಲ್ಲಿ.
ಏ ಯವ್ವ ನನ್ನ ಗಂಡ ಬೆರ್ಕಿ ಬೆರ್ಕಿ ಅಂದಾರ ಕೊಡ್ತಾನ ಒದಕಿ. ಗಂಡ ಬೆರ್ಕಿ ಬೆರ್ಕಿ ಅಂದಾರ ಕೊಡ್ತಾನ ಒದಕಿ. ಹೇಳಿದ ಮಾತೊಂದ ಕೇಳದೆ.
ಹೇಳಿದ ಮಾತು ಕೇಳಿ ಮಿತ್ರರ ಬೆಟ್ಟದ ಮೌಲ್ಯನ ಬದುಕಿ. ಏ ಯವ್ವ ನನ್ನ ಗಂಡ ಬೆರಕಿ, ಹೇಳಿದಂತಾರ ಕೊಡ್ತಾನ ಬದುಕಿ. ಏ ಯವ್ವ ನನ್ನ ಗಂಡ ಬೆರಕಿ, ಬೆರಕಿ ಅಂತಾರ ಕೊಡ್ತಾನ ಬದುಕಿ. ಏನು ಅಂದ್ರೆ
ನಾಯಿ ಮುಟ್ಟಿದ ಮಡಿಕೆ,
ಹೊಡಿತು ನಮ್ಮನೆಯ ಮಡಿಕೆ.
ಇದು ಯಾವ ಮಡಕಿನೇ ಹಂಡಿ ತುಂಬಿಟ್ಟಂಗಾಗಿದೆಯಲ್ಲ ಇದು.
ನಾಯಿ ತುಂಬಿದ ಮಡಿಕೆ ನನಗೂ ಬರ್ತತಿ.
ಏ, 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 ಮಕ್ಕಳು ಏ ಮಕ್ಕಳು ಮಕ್ಕಳು
ಕಾಗಿ ಕಾಗಿ ಕವ್ವ ಯಾರ್ ಕೊಂದ ನೋವ್ವ.
ಯಪ್ಪ, ಯಾವ ನಮೂನಿ ಹೊಟ್ಟಿ ಮರಿ ಮಕ್ಕಳು ಉದುರಿ ಬೀಳ್ತಿ ಬರ ಮಾಡಿದೆ. ಕ್ಯಾಚಿಡಿ ಕ್ಯಾಚಿಡಿ. ಓ ಯಾವ ಅಂತೀರ ನೀ ಸಮ ಹೇಳ ಮಾರ, ಎಣ್ಣೆ ಕುಡ್ಕೊಂಡು ತರ್ಡ್ ಅಂಬರ್ ಬೇರೆ ಕೇಳ್ದಂಗ ಹತ್ತಿದಾವ. ಪಾಪ ಒಳಗಿರೋ ಮಕ್ಕಳಿಗೆ ಏನೋ ತಲೆ ತಿರುಗ್ತಿ ಬಿದ್ದಿ ಬಲ್ಲ.
ದೇವ್ರು ಶಾಂತ ಆಗ್ಬೇಕು, ದೇವ್ರು ಶಾಂತ ಆಗ್ಬೇಕು, ದೇವ್ರು ಶಾಂತ ಆಗ್ಬೇಕು,
ಶಾಂತ ಆಗ್ಲಿ, ಯಾವ ಶಾಂತ ಆಗ್ಲಿ. ಅಯ್ಯಪ್ಪ, ಇದಕ್ಕೆ ಯಾರು ಕಾರಣ?
ದೇವ್ರೇ ಶಾಂತ ಆಗ್ಬೇಕು ದೇವ್ರೇ.
ಯಪ್ಪ, ಈಗ ಶಾಂತ ಇದ್ದೆ ಅವ್ರು. ಯಾವ ನಮೂನಿ ಸ್ಟೆಪ್ಪೇ ಮಾರೈತಿ ಹೊಟ್ಟಿದ
ಗಜಾನನ ಶ್ರೀ ಆದಿ ಬಂತು ವಾ ಘಾಲೇನ टांगण वंदेन चरण डोळ्यानं पाहिन रूप तुझे गणपती बाप्पा.
ಗಣರಾಯ. ಅಲ್ಲ, ಇದಕ್ಕೆಲ್ಲ ಕಾರಣ ಯಾರು? ಇದೇನು ಬಲಿ ಕೊಡು ಮಾಲೆ ಗಿಡ?
ಅಣ್ಣ, ನಂಗ್ ನಂಗ್ ಸಂಬಂಧ ಇಲ್ಲ.
ಓ, ನಂಗೆ ಸಂಬಂಧ ಇಲ್ಲ, ನಿಂಗೆ ಸಂಬಂಧ.
ಏ ನಾನು ಕುಡುಕ, ನಂಗೆ ಸಂಬಂಧ ಇಲ್ಲ.
ಏಯ್
ನಂಗ್ ಗೊತ್ತಿಲ್ಲ, ನಾನ್ ಆ ಬದಿಗೆ ಹೋಗ್ಲೇ ಇಲ್ಲ.
ಏ
ಹ್ಮ್,
ನನ್ನ ಶೀಲದ ಬಗ್ಗೆ ನನ್ನ ಶೀಲದ ಬಗ್ಗೆ ನಿಮಗೆ ಅನುಮಾನವೇ?
ಹಾ ಅಣ್ಣ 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 ಅಣ್ಣ, ಈ ಮಗುದ್ದು ಹಲ್ಲು ಮುಂದಿದೆ ಅಣ್ಣ.
ಹೌದು, ಅನುಮಾನ. ಯಾರು ಸತ್ತವ ಹೋದವ?
ಅಲ್ಲ ಮುಂದಿಲ್ಲ ಮಗನ, ಅದು ಬ್ಯಾರೆನ ಮುಂದೈತದ.
ಅಯ್ಯೋ,
ಗಂಡ ಮಗು ಗಂಡ ಮಗು.
ಗಂಡು ಮಗು ಹೆಂಗ್ ಮ್ಯಾನ್ ಬದಿ ಬಂತು?
ಆ
ನನ್ನ ಶೀಲದ ಬಗ್ಗೆ ನಿಮ್ಮಿಬ್ಬರಿಗೂ ಅನುಮಾನವೇ?
ಹೌದು,
ನೀವೇ ವಿಚಾರ ಮಾಡಿ. ನಿಮ್ಮಿಬ್ಬರಲ್ಲಿ ನನ್ನ ಪತಿ ಯಾರು ಎಂದು ನನಗೆ ತಿಳಿಯಲಿಲ್ಲ.
ಹಿಂದೆ ಬದಿಗೆ ಬಂದವ ಯಾರು?
ಓ,
ಅವನೇ ಪತಿ.
ನೀವಿಬ್ಬರು ಬಂದಿದ್ರಿ, ನೀನು ಬಂದಿದ್ದಿ.
ನಾ ಬರ್ಲಿಲ್ಲ. ಇಲ್ಲ. ಏ
ಬಹುಶಃ ಕತ್ತಲಲ್ಲಿ ನಡೆದಿರಬೇಕು.
ಹೌದು,
ಬಹುಶಃ ಕತ್ತಲಲ್ಲಿ.
ಕತ್ಲಲ್ಲೇ ನಡೆಯೋದು. ಆದ್ರೆ ನಿಮ್ಮಿಬ್ಬರಲ್ಲಿ ಯಾರು ಬಂದಿದ್ರಿ ಅಂತ ನನಗೆ ಗೊತ್ತಾಗ್ಲಿಲ್ಲ.
ಏ ಸಾಧ್ಯ ಇಲ್ಲ, ಸಾಧ್ಯ ಇಲ್ಲ. ನಾವು ಲೈಟ್ ಹಾಕೊಂಡು ಮಾಡ್ತೀವಿ, ನಾವು ಲೈಟ್ ಹಾಕೊಂಡು.
ನಮ್ಗೆ ಸಂಬಂಧ ಇಲ್ಲ, ನಮಗ್ ಸಂಬಂಧ ಇಲ್ಲ ಅದು, ನಮಗ್ ಸಂಬಂಧ.
ಹಾ,
ಏ ಉದುರು ಬಿದ್ದೋಗುದು
ಉದುರು ಬಿದ್ದು ಹೋಗುದು ಬೇಡ.
ಮಕ್ಕಳು ಜೀವತ್ತಿಗೆ ನೀನು ಕಾಲಿಡ್ತಿ.
ಹಾ
ಪಾಪ ಹೊಟ್ಟೆ ಒಳಗೆ ಮಗು ಹಿಂಗ ಅಲ್ಗಾಡ್ತವ, ಹಿಂಗ್ ಚಕ್ರ ಹೊಡಿತಾನೆ ಮಗು.
ಅಣ್ಣ ಅಣ್ಣ,
ಏನು ಅಂದ್ರೆ
ಬಹುಶಃ ಅಣ್ಣ ಸ್ಕ್ಯಾನ್ ಮಾಡ್ಲಿ, ಸ್ಕ್ಯಾನ್ ಮಾಡ್ಲಿ ಅಣ್ಣ, ಸ್ಕ್ಯಾನ್ ಮಾಡ್ಲಿ.
ನಾವು ಸ್ಕ್ಯಾನ್ ಮಾಡೋಕ್ ಸಾಧ್ಯ ಇಲ್ಲ, ಸ್ಕ್ಯಾನ್ ಹಾಕೊಂಡೇ ಬಂದಿದ್ದಲ್ಲ ಅದು.
ನನಗದೆಲ್ಲ ಗೊತ್ತಿಲ್ಲ. ಇದಕ್ಕಪ್ಪ ಯಾರು ಒಪ್ಕೋರಿ.
ಹಾ
ಒಳಗ ನನ್ ಮಗ ಗುಮ್ಟಿ ಬರ್ಸ್ತಾ, ಮೇಲೆ ಎಣ್ಣೆ ಬೇಡ್ತಾ, ಎಣ್ಣೆ ಬೇಡ್ತಾ, ಸಿಗರೆಟ್ ಸೇರ್ತಾ, ಯಾರೇ ಬೇಕಾದ್ರೆ ನೋಡಿ ಸೇಮ್ ಸೌಂಡ್.
ಹಾ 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 ಸೇ ನಮ್ದಲ್ಲ.
ಇದಕ್ಕೆಲ್ಲ ಕಾರಣ ಸೌಂಡ್ ಕೊಡೋರು.
ಹಾ, ಸೌಂಡ್ ಕೊಡು. ಹಾ ಹಾ ಹಾ, ಬೇಡ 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 ಬೇಡ.
ಒಪ್ಕೊಳ್ಳಿ, ನಾನು ಕತ್ತಲ್ಲಿ ಕರ್ಕೊಂಡು
ಇದು ಯಾವ ನಮೂನಿ ಮಕ್ಕಳೇ, ಅವ ಒಳಗಿದ್ದವ ಯಾವ ಬೋಳಿ ಮಗನೇ ಮಲಗಿದವ ಅಲ್ಗಾಡ್ತಿ ಬಿಡುವ ಅಲ್ಗಾಡ್ತಿ.
ಅಣ್ಣ, ಇದಕ್ಕೆಲ್ಲ ಕಾರಣ ಸಿಕ್ಬಿಟ್ಟೆ. ಏ ಛೀ ಛೀ, ತಸಿ ಸಂಗ್ ನಾಕ ತಸಿ ಸಂಗ್ ಅಣ್ಣ.
ಅಲ್ಲ, ನೀವು
ಇದಕ್ಕೆಲ್ಲ ಈ ತರ ಮಾಡುವ ಒಬ್ರೇ ಅಣ್ಣ, ಇದಕ್ಕೆ ಈ ತರ ಮಾಡುವ ಒಬ್ರೇ.
ಹಾ
ಯಾರ ಜೀವನ ಜೀವನ
ಹಾ ಇಲ್ಲ ಇಲ್ಲ
ಅಡಿ ಕಣ್ಣು ಮಳು ಮಾಡ್ತಿ.
ಅಡಿ ಕಣ್ ಕಿಡಿಕಂಡು ನಾನಲ್ಲ ಮರೆ,
ಆ
ಏನು ಅಂದ್ರೆ ಆಗಿಂದ ಕದ್ದು ನೋಡಿ ನೋಡಿ
ಬೆಳಗ್ಗೆ ಇಬ್ರು. ಅಣ್ಣ, ಮಗುನ್ ಕೈಯಲ್ಲಿ ಪುಸ್ತಕ ಇದೆ ಅಣ್ಣ.
ನೋಡು,
ನಾನಲ್ಲ.
ಮಾರ್ಸರಿಸ್ ಮಾರ್ಸರಿಸ್ ಚಶ್ಮಾ ಬಂದಿದೆ ಅವಂಗೆ.
ಅಣ್ಣ, ಬಾಯಲ್ಲಿ ಕವಳ ಕಂಡೆ ಅಣ್ಣ.
ಒಪ್ಕೊಂತೀರ?
ಕೊಡ್ದ
ನನ್ ಹೊಡ್ತಿ.
ಬೇಡ
ಬೇಡ, ನೀ ಹ್ಯಾಂಗೂರು ಮಾಡ್ಕೊಂಡು ಡೆಲಿವರಿ ಆಗು. ಪಾಪ ಸಾಕ್ಲಿಕ್ಕೆ ಹೆಂಗಿದಾರಲ್ಲ ಮೂರ್ ಮೂರ್ ಜನ, ಕೊಟ್ಟಾಕ್ ಬಿಡು ಅವ್ರಿಗೆ. ನಮ್ಮ ಸುದ್ದಿ ಮಾತಿ ಬರ್ಬೇಡ, ನಮ್ಗೆ ಸಂಬಂಧ ಇಲ್ಲದ ಮಗುದು.
ಅಣ್ಣ, ನೀನ್ ಶುರು ಮಾಡೋಣ.
ನನಗೆ ನಿಮ್ಮನ್ನ ಬಿಟ್ರೆ ಯಾರು ದಿಕ್ಕಿಲ್ಲ, ನನಗೆ ನೀವೇ ಬೇಕು.
ನಾಯಿ ಮುಟ್ಟಿದ.
ಯಾರು ಬೇಕು? ಇದು ನಾವು ಯಾರು ಬೇಡ, ಇದು ನಾಯಿ ಮುಟ್ಟಿದ ಮಡಿಕೆ ಇದಲ್ಲ ಅದು.
ಆ ನಾಯಿ ಇದೇ ಇರ್ಬೇಕು.
ನಮ್ದಲ್ಲ.
ಅವಂದೇ ಅವಂದೇ, ನಂಗೆ ಸಂಬಂಧ ಇಲ್ಲ. ಹಾ, ಡಿ ಎನ್ ಎ ಟೆಸ್ಟ್ ಮಾಡುವ. ನೀನೇ ಪಟ್ಟು ಬರೋ ಮಗನೇ.
ಮಗು ಹೊರಗ್ ಬಂದಿದ ಮೇಲೆ ನಿನ್ನಂಗಿದ್ರ ನಿಂದು, ನಿನ್ನಂಗಿದ್ರ ನಿಂದು.
ಹಾ ಹಾ ಮತ್ತೆ ಬೇರೆಯವ್ರಿಗಿದ್ರೆ
ಅಲ್ಲ,
ಅಲ್ಲ.
ಡಿ ಎನ್ ಎ ಬೇಡ.
ಹೇಳ ಹುಡುಗಿ, ನನ್ನ ನಿನ್ನ ನಡುವೆ ಏನೇನು ನಡೆದಿಲ್ಲ. ಹತ್ತೂರ ಹನುಮಪ್ಪ ಬಂಗಾರ ಮುಟ್ಟುದನ, ನಾನಿನ್ನ ಬಿಡುವುದಿಲ್ಲ.
ಸುಮ್ಮನೆ.
ಹೆಣ್ಮಗು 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 ಹೆಣ್ಮಗು.
ಏನ ಲವರ ನಾಲ ನೀ ಅಲ್ಲ ಅಂದ್ರ ಹೆಣ್ಮಕ್ಳಂದ್ರ ಏನಂತ ತಿಳ್ಕೊಂಡಿ?
ನಾ ಮಸ್ಕರಿ ಹೇಳಿದ ಇದ್ದವರು.
ಏ don't touch me,
ಏ ಮಗು.
get lost. ಯಾರು ಮುಟ್ಟಂಗಿಲ್ಲ, ಎಲ್ಲ ಕ್ಯಾನ್ಸಲ್.
ಬೆಳಗಾವತಿ ಗೆಂಟಿ ಬರ್ಸತ್ತಲ್ಲ ಮರೆಯ. ಏನಾಯ್ತಾ? ಕುಡಿದು ಹಿಡಿದೈತೆ ನಂಗೆ ಎಣ್ಣೆ.
ಹಾಯ್
ವೆಂಕಟರಮಣ ಗೋವಿಂದ.
ಅಣ್ಣ, ಕುಂಭಮೇಳ ಯಾವ ಕಡೆ ಆಗ್ತಿದೆ?
ಹಿಂಗ್ ಮುಂದೆ ಹೋಗು, ಈ ಬೆಟ್ಟ ಹತ್ಕೊಂಡು ಹೋಗು.
ಹಾ, ಹಿಂಗೆ ಹೋಗೋದಲ್ಲ ಅದು.
ಹಾ, ಹಿಂಗ ಹೋಗು.
ಏಯ್
ಓ, ಅಣ್ಣ ಬಂದಿದ್ದ.
ಬಿಗ್ ಬಾಸ್,
ಸಮಯ ಮೂರು ಗಂಟೆ.
ಇನ್ನು ಮೇಲೆ ನೀವಿಬ್ರು ನನ್ನ ಸುದ್ದಿ ಬರಂಗಿಲ್ಲ. ಅಂದ್ರ ನನ್ನ ಬಗ್ಗೆ ನಂಬಿಕೆ ಇಲ್ಲ ಅಂದ್ರೆ ನಿಮ್ಮಂತ ತಗೊಂಡ್ ನಾ ಏನ್ ಮಾಡ್ಲಿ?
ಹಾ ಹಾ ತಾಯಿ, ಹಾ ತಾಯಿ,
ಬಿಟ್ಟ ನಿಮ್ಮಿಬ್ರನ್ನ. I love you.
ಅಣ್ಣ ಬೇಡ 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 ಬೇಡ.
ಹಾ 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 ಇಲ್ಲ ಹಾ
ಯಾಕೆ ಬೇಡ ನೀನು ಕುಡಿ ಮರೆಯ. ಬಂದೆ ಬಿಟ್ಟಿದವ, ಬಂದೆ ಬಿಟ್ಟಿದ್ದ ಮರೆಯ. ಆಗಲಿ ಬಂದ್ಕೊಳ್ಳಯ್ಯ.
ಶಾಂತರ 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 ಬಾಯ್.
ಸಮಯ ನಾಲ್ಕು ಗಂಟೆ.
ಆಮಿ ಗರ್ರ ಹೋಯ್ತಾ.